ಸಾಧಾರಣವಾಗಿ ನಾವೆಲ್ಲ ಒಂದು ಚರ್ಚೆ ಮಾಡ್ತೀವಿ. ನಾವು ಅಂದರೆ ಯಾರು? ಆಸ್ತಿಕರು. ಆಸ್ತಿಕರಂದರೆ ವೇದದಲ್ಲಿಯೂ ಭಗವಂತನಲ್ಲಿಯೂ ನಂಬುವವರು, ಭಗವಂತ ಇದ್ದಾನೆ ಅಂತ ನಂಬುವವರು. ಈ ರೀತಿಯಾಗಿ ಚರ್ಚೆ ಮಾಡಿದಾಗ ಸಾಧಾರಣವಾಗಿ ನಮಗೆಲ್ಲ ಒಂದು ಸಂದೇಹ ಬರುತ್ತೆ. ಭಗವಂತ ಅಂದರೆ ಜಗತ್ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ, ಅವನು ಒಬ್ಬನ ಮೂರ ಅಥವಾ ಮೂವತ್ತ್ಮೂರು ಜ ಕೋಟಿ ಅಂತ ಹೇಳ್ತಾರಲ್ಲ ಆಗ. ಸರಿ, ಮೂರು ಜನ ಅಂತ ತಗೊಂಡ್ರು ಯಾರು? ಬ್ರಹ್ಮ ಸೃಷ್ಟಿ ಮಾಡ್ದ, ವಿಷ್ಣು ಸ್ಥಿತಿಯನ್ನು ಮಾಡ್ತಿದ್ದಾನೆ, ಆಮೇಲೆ ಪರಮೇಶ್ವರ ಲಯವನ್ನು ಮಾಡ್ತಾನೆ, ಮತ್ತು ಅನುಗ್ರಹ ತಿರೋಧಾನ ಅಂತ ಅಮ್ಮನವರು ಬಂದ್ಬಿಡ್ತಾರೆ. ಅಮ್ಮನವ್ರು ಶ್ರೇಷ್ಠನ, ಅದು ವಿಷ್ಣು ಶ್ರೇಷ್ಠನ, ವೇದವನ್ನು ಕೊಟ್ಟಿರುವಂತಹ ಚತುರ್ಮುಖ ಬ್ರಹ್ಮ ಶ್ರೇಷ್ಠನ, ಪ್ರಜಾಪತಿಗಳನ್ನೆಲ್ಲ ಉಂಡು ಮಾಡಿರುವಂತಹ ಆತ ಶ್ರೇಷ್ಠನ, ಅಥವಾ ಗಜೇಂದ್ರ ಮೋಕ್ಷ ಮತ್ತು ಸ್ಥಿತಿಯನ್ನು ಮಾಡಿರುವಂತಹ ವಿಷ್ಣು ಶ್ರೇಷ್ಠನ ಅಲ್ವ? ಇದೆಲ್ಲ ಬರಬೇಕಲ್ಲ. ಸೃಷ್ಟಿಯೇನೋ ಮಾಡ್ಬೋದು ರೀ, ಸೃಷ್ಟಿ ಮಾಡೋಕ್ಕೆ ಎಷ್ಟೊತ್ತು, ಇಷ್ಟು ಆಸೆ ತಾನೇ ಸೃಷ್ಟಿ, ಚತುರ್ಮುಖ ಬ್ರಹ್ಮ ಸೃಷ್ಟಿ ಮಾಡ್ದ, ಅದನ್ನು ಮೈಂಟೈನ್ ಮಾಡಬೇಕಲ್ಲ. ಮನೆ ಏನೋ ಕಟ್ಸ್ಬೋದು ರೀ, ಸಾಲ ತೊಗೊಂಡು ಮನೆ ಕಟ್ಸ್ಬಿಡ್ಬೋದು, ಆದರೆ ಮೈಂಟೈನ್ ಮಾಡಬೇಕಲ್ವ, ಅದು ಇಂಪಾರ್ಟೆಂಟ್ ಅಲ್ವಾ? ಅದಕ್ಕೆ ವಿಷ್ಣು ಶ್ರೇಷ್ಠ ಅಂತ. ವೇದ ಇರೋದ್ರಿಂದ ತಾನೇಪ್ಪ ಸೃಷ್ಟಿ ಆಯಿತು ಅಂತ ಇನ್ನೊಂದು ಗ್ರೂಪ್. ಇಲ್ಲ ಇಲ್ಲ ರೀ, ಪರಮೇಶ್ವರ ಲಯ ಮಾಡ್ತಾನೆ ಹಾಗೆ ಅಂತ. ಎಲ್ಲ ಅಮ್ಮನವರೇ ಶ್ರೇಷ್ಠ, ತಿರೋಧಾನ ಮಾಡುವಂಥವ್ರು ಯಾರು, ಮಾಯೆಯನ್ನು ಉಂಡು ಮಾಡುವಂಥವ್ರು ಯಾರು, ಹಾಗೆ ಅಮ್ಮನವರೇ ಶ್ರೇಷ್ಠ ಅಂತ. ಈ ಥರ ಎಲ್ಲ ಚರ್ಚೆ ಹಲವಾರು ನಾವೆಲ್ಲ ಮಾಡ್ತಿರ್ತೀವಲ್ಲ. ಅದ್ವೈತ ವೇದಾಂತದಲ್ಲೇನೋ ನೀವು ಎಲ್ಲ ಮಿಥ್ಯ, ಇರೋದೇ ಆತ್ಮವೇ ಬ್ರಹ್ಮ, ಬ್ರಹ್ಮವೇ ಆತ್ಮ. ಅದ್ವೈತ ಲೆವೆಲ್ ಲೆವೆಲ್ಗೆ ಇವಾಗ ಹೋಗೋ ಅವಶ್ಯಕತೆ ಇಲ್ಲ ಈ ಚರ್ಚೆ ಮಾಡುವಂತಹ ಸಮಯದಲ್ಲಿ. ಪರಮೇಶ್ವರನೇ ನಿಜವಾದ ಭಗವಂತ, ಎಲ್ಲ ತ್ರಿಮೂರ್ತಿಗಳಿಗೂ ಗಿಂತ ಅವನೇ ಶ್ರೇಷ್ಠ, ಎಲ್ಲ ದೇವರುಗಳಿಗಿಂತ ಅವನೇ ಶ್ರೇಷ್ಠ ಅಂತ ನೀಲಕಂಠ ದೀಕ್ಷಿತರು ತಿಳಿಸ್ತಾರೆ. ನೀಲಕಂಠ ವಿಜಯ ಚಂಪು ಅನ್ನುವಂಥ ಕಾವ್ಯಗ್ರಂಥ. ಆ ಮುತ್ ಅಪ್ಪಯ್ಯ ದೀಕ್ಷಿತರ ಇದಾರಲ್ವ, ಅವರ ಪರಂಪರೆಯಲ್ಲಿಯೇ ಅವರ ವಂಶಸ್ಥರಾಗಿ ಬಂದಿರುವವರು, ಮಧುರೈಲಿದ್ದಂಥ ಮಹಾಪುರುಷ. ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಅವರೊಂದು ಪ್ರತ್ಯೇಕವಾದ ವೈರಾಗ್ಯ ಶತಕಂ ಅಂತ ಬರೆದಿದ್ದಾರೆ. ಭರ್ತೃಹರಿ ಹೇಗೆ ರಚನೆ ಮಾಡಿದ್ನೋ ಇವ್ರದ್ದೊಂದು ವೈರಾಗ್ಯ ಶತಕ ಇದೆ. ಚಂಡೀ ರಹಸ್ಯಂ ಅಂತ ಒಂದು ಗ್ರಂಥವನ್ನು ಬರೆದಿದ್ದಾರೆ. ನೋಡಿ, ಪರಮೇಶ್ವರನೇ ಶ್ರೇಷ್ಠ ಅಂತ ಹೇಳಿ ಚಂಡೀ ರಹಸ್ಯಂ ಅಂತ ಒಂದು ಗ್ರಂಥ ಇದೆ. ಮುಕುಂದ ವಿಲಾಸ ಅಂತ ವಿಷ್ಣುವಿನ ಸ್ತುತಿ ಮಾಡಿ ಬರೆದಿದ್ದಾರೆ. ಅಂದರೆ ಅದ್ವೈತಿಗಳಿಗೆ ಎಲ್ಲ ಒಂದೇ ಅಂತ. ಅದರಲ್ಲಿಯೂ ವಿಶೇಷವಾಗಿ ಪರಮೇಶ್ವರನ್ನ ಎತ್ತಿ ಹಿಡಿತಾರೆ. ಹಲವಾರು ಕಥೆಗಳಲ್ಲಿ ಪುರಾಣದಲ್ಲಿದ್ದರೂ ಈ ಗಜೇಂದ್ರ ಮೋಕ್ಷ ಆಗಲಿ, ಮತ್ತೊಂದಾಗಲಿ ಮತ್ತೊಂದಾಗಲಿ, ಪ್ರಹ್ಲಾದನ ಕಾಪಾಡಿರುವಂಥ ನರಸಿಂಹ ಅವತಾರ ಆಗಲಿ, ಅಥವಾ ಧ್ರುವನ್ ಚರಿತ್ರೆ ಆಗಲಿ, ಇದೆಲ್ಲ ಆದ್ರೂ ನೀಲಕಂಠ ದೀಕ್ಷಿತರು ಹೇಳ್ತಾರೆ ಪರಮೇಶ್ವರನೇ ಉತ್ತಮೋತ್ತಮವಾದ ಭಗವಂತ. ಅವ್ರು ಕೊಡುವಂತಹ ನಿದರ್ಶನ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ಶ್ಲೋಕ ಇದಲ್ಲಿ ಬರುತ್ತೆ, ಯಾವ್ದು ಹೇಳಿದೆ, ನೀಲಕಂಠ ವಿಜಯ ಚಂಪೂಲು ಬರುತ್ತೆ ಶುರುನಲ್ಲಿ. ಹೇಳಿ, ದೃಷ್ಟ್ವಾ ಕೌಸ್ತುಭಮಪ್ಸರೋ ಗಣಮಪಿ
ದೃಷ್ಟ್ವಾ कौस्तुभमप्सरो गणमपि
ಪ್ರಕ್ರಂದವಾದಾಮಿತಃ
प्रक्रन्दवादामितः
ಗೀರ್ವಾಣ ಕತಿವಾನ ಸಂತಿ ಭುವನೆ
गीर्वाणा कति न सन्ति भुवने।
ಗೀರ್ವಾಣ ಕತಿವಾನ ಸಂತಿ ಭುವನೆ
गीर्वाणा कति वा न सन्ति भुवने।
ಬಾರಾದಿವಃ ಕೇವಲಂ
वारादिवः केवलम्।
ನಿಷ್ಕ್ರಾಂತೆ ಗರಳೆ ಧೃತೆ ಸುರಗಣೆ
निष्क्रान्ते धरणे धृते सुरगणे।
ನಿಷ್ಕ್ರಾಂತೆ ಗರಳೆ ಧೃತೆ ಸುರಗಣೆ
निष्क्रान्ते गरणे धृते सुरगणे।
ನಿಶ್ಚೇಷ್ಟಿತೆ ವಿಷ್ಠಪೇ
निश्चेष्टिते विष्ठपे।
ಮಾ ಭೈಷ್ಠೇತಿ ಗಿರಾ ವಿರಾಸಧುರ್ಯಃ ಮಾ ಭೈಷ್ಠೇತಿ ಗಿರಾ ವಿರಾ ದೇವಸ್ತ್ವಮೇವಸ್ತುಮಃ.
मामैष्टेति गिरासरासधुर्या। देवस्त्वमेव स्तुमः।
ಎಷ್ಟು ಕಷ್ಟ ಗೊತ್ತಾಯ್ತಾ ವೇದವನ್ನು ಹೇಳೋಕೆ? ಅದಕ್ಕೆ ಇದಾಗ ಇವಾಗ ಗೊತ್ತಾಗತ್ತೆ ಇಂಪಾರ್ಟೆನ್ಸ್ ಆಫ್ ವೇದ. ಪುಸ್ತಕ ನೋಡ್ಕೊಂಡು ನೋಡ್ಕೊಂಡು ಹೇಳ್ತೀವಿ, ಇಲ್ಲದೆ ನೋಡಿ ನಾನೊಂದು ಸಾ ಅಂದರೆ ನೀವು ಪಾ ಅಂತೀರ ಅಲ್ವಾ? ಎಷ್ಟು ಕಷ್ಟ. ಅದಕ್ಕೆ ಮೆಮೊರಿ, ಮೇಧಾಶಕ್ತಿ ಬೇಕಾಗಿರೋದು ಇದಲ್ಲೇ. ಹೇಳಿರುವಂಥದ್ದನ್ನು ಕೇಳಿ ಆಮೇಲೆ ಅದೇ ರೀತಿಯಾಗಿ ಹೇಳೋದು ಎಷ್ಟು ಕಷ್ಟ. ಅದಕ್ಕೆ ಈ ವೇದ ಟ್ರೆಡಿಷನ್ ಸೈಡ್ ನೋಟ್, ಈ ವೇದವನ್ನು ಅದಕ್ಕೆ ಕಾಪಾಡಬೇಕು ಅಂತ. ಬುಕ್ ನೋಡ್ಕೊಂಡು ಹೇಳ್ಬಿಟ್ರೆ ನ್ಯೂಸ್ ಪೇಪರ್ ಓದ್ಬೋದಲ್ಲ ಅಲ್ವಾ? ಅದಕ್ಕೂ ಇದಕ್ಕೇನು ವ್ಯತ್ಯಾಸ? ಸರಿ, ನಾನು ಕರೆಕ್ಟಾಗಿ ಹೇಳ್ತೀನಿ ಶ್ಲೋಕ, ಆಮೇಲೆ ನೀವು ಬೇರೆ ಹೇಳ್ಬಿಟ್ರಿ. ದೃಷ್ಟ್ವಾ ಕೌಸ್ತುಭಮಪ್ಸರೋ ಗಣಮಪಿ ಪ್ರಕ್ರಂದವಾದಾಮಿತಃ ಗೀರ್ವಾಣ ಕತಿವಾನ ಸಂತಿ ಭುವನೆ ಭಾರಾದಿವ ಕೇವಲಂ ನಿಷ್ಕ್ರಾಂತೆ ಗರಳೆ ಧೃತೆ ಸುರಗಣೆ ನಿಶ್ಚೇಷ್ಟಿತೆ ವಿಷ್ಠಪೆ ಮಾ ಭೈಷ್ಟೇತಿ ಗಿರಾ ವಿರಾಸಧುರ್ಯಃ ದೇವಸ್ತ್ವಮೇವಸ್ತುಮಃ. ಈಶ್ವರನಿಗೆ ಮಾತ್ರ ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾರೆ ಈ ಶ್ಲೋಕದಲ್ಲಿ. ಅದಕ್ಕೆ ಕೊಡುವಂತಹ ಉದಾಹರಣೆ, ಪ್ರಸಿದ್ಧವಾದ ಉದಾಹರಣೆ ಹಾಲಾಹಲ, ಚರ್ನಿಂಗ್ ಆಫ್ ಸಮುದ್ರ ಮಂಥನ, ಚರ್ನಿಂಗ್ ಆಫ್ ಓಷನ್. ಏನಾಯ್ತಂತೆ, ಈ ದೇವತೆಗಳ ಗೀರ್ವಾಣ ಅಂತ ಎರಡನೇ ಸಾಲಲ್ಲಿದೆ. ಗೀರ್ವಾಣ ಅಂದರೆ ದೇವತೆಗಳು ಅಂತ. ದೇವಲೋಕದ ದೇವತೆಗಳು, ಭೂಲೋಕದ ದೇವತೆಗಳು ಭೂಸುರರು, ವೈದಿಕ ಬ್ರಾಹ್ಮಣರು ಅಂತ. ದೃಷ್ಟ್ವಾ ಕೌಸ್ತುಭಮಪ್ಸರೋ ಗಣಮಪಿ ಪ್ರಕ್ರಂದವಾದ ಮಿತಃ ಗೀರ್ವಾಣ. ಈ ಹಾಲಾಹಲ ಅಂದರೆ ಈ ಸಮುದ್ರ ಮಂಥನವನ್ನು ಮಾಡ್ತಿದ್ದಾಗ ಹಲವಾರು ಉತ್ತಮೋತ್ತಮ ದ್ರವ್ಯಗಳೆಲ್ಲ ಬಂತು, ಪುಣ್ಯದ್ರವ್ಯಗಳೆಲ್ಲ ಬಂತು. ಕೌಸ್ತುಭ, ಅಪ್ಸರ, ಚಂದ್ರ, ಲಕ್ಷ್ಮಿ, ಉಚ್ಚೈಶ್ರವಸ್, ಆಮೇಲೆ ಐರಾವತ, ಹಲವಾರು. ಅಲ್ಲ, ಆ ಸಾಲಿನಲ್ಲಿ ಬಂದಿದ್ದು ವಿಷಾಣು, ಆ ಸಾಲಿನಲ್ಲಿ ಬಂದಿದ್ದು ವಿಷಾಣು.
ದೃಷ್ಟ್ವಾ ಕೌಸ್ತುಭಮಪ್ಸರೋ ಗಣಮಪಿ ಪ್ರಕ್ರಂದವಾದಾಮಿತಃ ಗೀರ್ವಾಣ. ಈ ಇದೆಲ್ಲ ಬಂತಲ್ಲ, ಶುರು ಬಂದಾಗ ಎಲ್ಲರೂ ಏನು ಮಾಡಿದ್ರು, ನನಗೆ ಬೇಕು ನನಗೆ ಬೇಕು ಅಂತ ಹೊಡೆದ್ರು ದೇವತೆಗಳೆಲ್ಲ. ಗೀರ್ವಾಣ ಕತಿವಾನ ಸಂತಿ ಭುವನೆ ಪ್ರಕ್ರಂದವಾದಾಮಿತಃ ಅಂದರೆ ನನಗೆ ಬೇಕು ಅಂತ ಓಡೋಕೆ ಹೋದರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಇದೆಲ್ಲೂ ಒಂದು ತತ್ವದೃಷ್ಟಿಯನ್ನು ಹಾಕಿದ್ದಾರೆ. ಮಣಿ ಅಂತಂದರೆ ಕೌಸ್ತುಭ ಮಣಿ ಅಂದರೆ ಏನು, ಅರ್ಥ ಪುರುಷಾರ್ಥ. ಅಪ್ಸರ ಅಂತಂದರೆ ಕಾಮ ಪುರುಷಾರ್ಥ. ಈ ಅರ್ಥ ಕಾಮ ಪುರುಷಾರ್ಥ ದೇವತೆಗಳನ್ನೂ ಬಿಟ್ಟಿಲ್ಲ. ದೇವತೆಗಳು ಹೋದರು ಅಂತ ಅಟ್ಟಿಸ್ಕೊಂಡು, ನಾವು ಇಲ್ಲ ಅದೇ ಥರ ಮಾಡ್ತಿದ್ದೀವಿ, ದೇವತೆಗಳು ಅದೇ ಥರ ಮಾಡ್ತಿದ್ದಾರೆ. ಅವ್ರಿಗೂ ನಮಗೇನು ವ್ಯತ್ಯಾಸ? ಸ್ವಲ್ಪ ಹೈಯರ್ ಪುಣ್ಯ ಅಷ್ಟೇ ಅವ್ರಿಗೆ, ಅವ್ರ ಜೀವಿ ಉತ್ ಸ್ವಲ್ಪ ಉತ್ತಮ ಜೀವಿ, ನಾವು ಸ್ವಲ್ಪ ಅಧಮ ಜೀವಿ ಅಷ್ಟೇ. ಈ ದೇವತೆಗಳನ್ನು ನಾವು ಸ್ತುತಿ ಮಾಡ್ತೀವಿ, ಅವ್ರಿಗೂ ಅರ್ಥಕಾಮ ಪುರುಷಾರ್ಥರೇ ಅವರು. ಗೀರ್ವಾಣ ಸತಿವಾನ ಕಂದ ಸಂತಿ ಭುವನೆ ಭಾರಾದಿವ ಕೇವಲಂ. ದಿವಹ ಅಂದರೆ ಸ್ವರ್ಗಲೋಕ ಅಂತ. ಈ ಸ್ವರ್ಗಲೋಕದಲ್ಲಿ ಈ ದೇವತೆಗಳು ಭಾರ ಅಂತೆ. ಯಾಕಂದರೆ ಮಾಡೋಕ್ಕೇನು ಮೂರು ಕೆಲಸವಿಲ್ಲ, ಅರ್ಥಕಾಮ ಪುರುಷಾರ್ಥದಿಂದ ಹೋಗ್ತಿದ್ದಾರೆ. ಭಾರಾದಿವ ಕೇವಲಂ. ಇವಾಗ ಅದಕ್ಕೆ ಉದಾಹರಣೆ ಕೊಡಬೇಕು ಅಂದರೆ ಮನೇಲಿ ಗೊತ್ತಲ್ವ, ವಯಸ್ಸಿಗೆ ಬಂದಿರುವಂಥ ಮಗ ಕೆಲಸ ಮಾಡಲಿಲ್ಲ ಅಂದರೆ ಅಪ್ಪ ಅಮ್ಮ ಏನು ಹೇಳ್ತಾರೆ, ಅಯ್ಯೋ ವಯಸ್ಸಿಗೆ ಬಂದ ಮೂವತ್ತೈದು ದಿನ ಮನೇಲೇ ಇದ್ದಾನೆ, ಊಟ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ನಮ್ಮ ವಂಶಕ್ಕೆ ಭಾರ ಕೇಳಿದೀವಲ್ವ. ಇಲ್ಲ ಅದು ಅರ್ಥ ಆಗಲ್ಲ ಅಂದರೆ ಇನ್ನೊಂದು ಹೇಳ್ತೀನಿ. ವಯಸ್ಸಾದ ಹೆಣ್ಮಗಳು ಮದುವೆ ಆಗಲಿಲ್ಲ ಅಂದರೆ ಇಪ್ಪತ್ತೆಂಟಾಯ್ತು ಕಣೆ ನಿನಗೆ, ಇವಾಗ ಇಪ್ಪತ್ತೆಂಟಲ್ಲಿ ಮೂವತ್ತೆಂಟಾದರೂ ನಮ್ಮ ಮಮ್ಮಿ ಇನ್ನೂ ವಯಸ್ಸಾಗಿಲ್ಲ ನನಗೆ ಅಂತ. ಭಾರ ಭಾರಾದಿವ ಕೇವಲ. ಮೂವತ್ತೆಂಟಾದರೂ ಹಾಗೆ ನನ್ನ ಲೈಫು ಅಂತಾರೆ ಅವರು. ಭಾರಾದಿವ ಕೇವಲಂ. ಈ ದೇವತೆಗಳೆಲ್ಲ ಈ ಕೌಸ್ತುಭ ಉಚ್ಚೈಶ್ರವಸ್ ಅಪ್ಸರ ಸ್ತ್ರೀಗಳೆಲ್ಲ ಬಂದು ನನಗೆ ಬೇಕು ನನಗೆ ಬೇಕು ಅಂತ ಹೋದ್ರಂತೆ. ಆದರೆ ಆ ಸಾಲಿನಲ್ಲೇ ಬಂದಿರುವಂತಹ ವಿಷ ನಿಷ್ಕ್ರಾಂತೆ ಗರಳೆ, ಗರಳೆ ಅಂದರೆ ವಿಷ, ನಿಷ್ಕ್ರಾಂತೆ ಗರಳೆ ಧೃತೆ ಸುರಗಣೆ. ಸುರಗಣ ಅಂದರೆ ಮತ್ತೆ ದೇವತೆಗಳು ಧೃತೆ ಓಡಕ್ಕೆ ಹೋದ್ರಂತೆ. ನೋಡಿ, ಈ ಅಪ್ಸ್ ಅಪ್ಸರ ಸ್ತ್ರೀ ಮತ್ತು ಈ ಕೌಸ್ತುಭ ಎಲ್ಲ ಬರುವಂತಹ ಸಮಯದಲ್ಲಿ ಅವರೆಲ್ಲ ಅದನ್ನು ತಗೊಳಕ್ಕೆ ಹೋದರು. ವಿಷ ಬರ್ತಿದ್ದಾಗ ಓಡ್ ಹೋದರು. ಅಂದರೆ ಒಂದಕ್ಕೆ ರಾಗ, ಇನ್ನೊಂದಕ್ಕೆ ದ್ವೇಷ. ಈ ದೇವತೆಗಳಿಗೂ ರಾಗದ್ವೇಷ ಇದೆ ಅಂತ. ನಿಷ್ಕ್ರಾಂತೆ ಧೃತೆ ಸುರಗಣೆ ನಿಶ್ಚೇಷ್ಟಿತೆ ವಿಷ್ಠಪೆ. ಇಡೀ ಜಗತ್ತೇ ಸ್ತಂಭ ಆಗೋಯ್ತಂತೆ ಆ ವಿಷ ಬಂದಾಗ. ಆ ಸಮಯದಲ್ಲಿ ಎಲ್ಲರೂ ದೇವತೆಗಳೆಲ್ಲ ಪರಮೇಶ್ವರರ ಹತ್ರ ಓಡ್ ಹೋದ್ರಂತೆ. ಓಡ್ ಹೋಗಿ ಆ ಸಮಯದಲ್ಲಿ ಪರಮೇಶ್ವರ ನಾನು ಬರ್ತೀನಿ, ಮಾ ಭೈಷ್ಟ ಇತಿ, ನಾನು ಬರ್ತಾಯಿದ್ದೀನಿ, ಎರಡು ಕೈಯು ಬ ಪರಮೇಶ್ವರ ಎತ್ತದಂತೆ. ಹೀಗೆ ಮಾ ಭೈಷ್ಟ ಇತಿ ಅಂದರೆ ಇವಾಗ ಸಪೋಸ್ ಮನೆಯಲ್ಲಿ ಏನೋ ಒಂದು ಅವಾಂತರ ಆಗೋಯ್ತು, ಮನೆ ಬೆಂಕಿಯಲ್ಲಿ ಹುಟ್ಟು ಸುಟ್ಟು ಸುಟ್ಬಿಡ್ತು. ಆವಾಗ ಯಾರೋ ಒಬ್ಬರು ಬಂದು ಫೈರ್ ಇಂಜಿನ್ ಅವರೆಲ್ಲ ಬಂದು ಹೇಳ್ತಾರೆ, don't worry, I am there with you. ನೀರೆಲ್ಲ ಹಾಕಿ ಸಿಚುವೇಶನನ್ನು ನೋಡಿ. ಇಪ್ಪ ಡಾಕ್ಟರ್ ಏನು ಹೇಳ್ತಾರೆ, ನಿಮ್ಮ ಮನೇಲಿ ಸಂಬಂಧಿಕರು ಯಾರೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಿದ್ರೆ, ಆಸ್ಪತ್ರೆಗೆ ಸೇರಿದರೆ ಸಿಚುವೇಶನ್ನೆಲ್ಲ ನೋಡಿ ಅವರ ಮನೆ ಯಜಮಾನನ ಕೈ ಹಿಡ್ಕೊಂಡು don't worry, ನಾನಿದ್ದೀನಿ, ಇದ್ರ ಮೇಲೆ ಭಗವಂತ ಇದ್ದಾನೆ ಅಂತ ಹೇಳ್ತಾರಲ್ವ. ಸಿಚುಯೇಷನ್ ನೋಡಿ I am there ಅಂತ ಹೇಳ್ತಾರೆ, whether it is comfortable comfortable to them or not. ಇಲ್ಲಿ ಹಾಗಲ್ಲ, ಪರಮೇಶ್ವರ ವಿಷ ಬರ್ತಾ ಇದ್ದಾಗಲೇ ಇವರೆಲ್ಲ ಓಡ್ ಹೋದಾಗ he came as with two hands as protecting. ಮಾ ಭೈಷ್ಟ ಇತಿ ಗಿರಾಸ ಧುರಿಯ ಆವಿ ಆವಿರಾಸ ಗಿರಾ ಧುರಿಯ. ಆವಿರಾಸ ಗಿರ ಅಂದರೆ ಧುರಿಯ ಅಂದರೆ ನನ್ನ ಮುಂದೆ ಬಂದರು, ನನ್ನ ಮುಂದೆ ಯಾರು? ದೇವ್ರ ಮುಂದೆ. ನಿಷ್ಕ್ರಾಂತೆ ಗರಳೆ ಧೃತೆ ಸುರಗಣೆ ನಿಶ್ಚೇಷ್ಟಿತೆ ವಿಷ್ಠಪೆ ಮಾ ಭೈಷ್ಟೇತಿ ಗಿರಾ ವಿರಾಸ ಧುರಿಯ. He came with two hands saying that I am there for you. ದೇವಸ್ತ್ವಮೇವಸ್ತುಮಃ ತಂ ದೇವಃ ಏಕಸ್ತುಮಃ, I will prostrate only to you. ಏನಾಯಿತು ಮಿಕ್ಕ ದೇವರುಗಳೆಲ್ಲ? ಅಪ್ಸರ ಸ್ತ್ರೀಯರು ಬೇಕು, ಕೌಸ್ತುಭ ಮಣಿ ಬೇಕು, ಐರಾವತ ಬೇಕು, ಉಚ್ಚೈಶ್ರವಸ್ ಬೇಕು. ಈ ಸಾಲಲ್ಲಿ ವಿಷ್ಣುನೂ ಇದ್ದ, ಈ ಹದಿನ ವಿಷ್ಣುನೂ ಇದ್ದ. ಚತುರ್ಮುಖ ಬ್ರಹ್ಮ ಆಯಿತು, ಗಜೇಂದ್ರ ಮೋಕ್ಷ ಅಂದರೆ ಏನು ಅದೆಲ್ಲ ಹೇಳಿ ಆಯಿತು. ಇದಕ್ಕೆ ಬರಲಿಲ್ವಲ್ಲ. ಪ್ರಪಂಚವೇ ಸ್ತಬ್ಧವಾದಾಗ, ಯಾವ ದೇವತೆಗಳೂ ಸಹಾಯ ಇಲ್ಲದೆ ಇದ್ದಾಗ ಆ ಸಮಯದಲ್ಲಿ ಪರಮೇಶ್ವರ ಬೇಕಾಗಿತ್ತಲ್ವ. ಇದೊಂದು ನಿದರ್ಶನ ಸಾಕು ಪರಮೇಶ್ವರನೇ ಉತ್ತಮೋತ್ತಮ ದೇವತೆ ಅಂತ ಹೇಳೋಕ್ಕೆ. ಮಿಕ್ಕ ಸಮಯದಲ್ಲಿ ಏನೂ ಆಗಲಿಲ್ಲ, ನಾನು ಸಹಾಯಕ್ಕೆ ಬರ್ತೀನಿ ಅಂದರೆ ಪ್ರಾಣ ಹೋಗುವಂಥ ಸಮಯದಲ್ಲಿ ತಾನೇ ಬರಬೇಕು, ಯೋಚನೆ ಮಾಡಿ. ಆ ರೀತಿಯಾಗಿ ನಿಜವಾದ ದೇವರು ಯಾರು ಅಂತ ಏನಾರು ಕೇಳಿದ್ರೆ ಚರ್ಚೆ ಈ ರೀತಿಯಾಗಿ ಪರಮೇಶ್ವರನೊಬ್ಬನೇ, ಸಾಂಬ ಸದಾಶಿವನೊಬ್ಬನೇ ಅಂತ ನೀಲಕಂಠ ದೀಕ್ಷಿತರ ಅಭಿಪ್ರಾಯ. ಇದು ನಮ್ಮೆಲ್ಲರ ಅಭಿಪ್ರಾಯವೂ ಆಗಬೇಕು. ಹರಿ ಓಂ.